ಶಾಸಕರ ಕಚೇರಿಯಲ್ಲಿ ಮಂಗಳವಾರ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದರು. ತಾಲೂಕಿನ ವಿವಿಧ ಕಡೆಗಳಿಂದ ನೂರಾರು ಸಾರ್ವಜನಿಕರು ಆಗಮಿಸಿ ತಮ್ಮ ಸಮಸ್ಯೆಗಳನ್ನು ಶಾಸಕರ ಗಮನಕ್ಕೆ ತಂದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತಂದು ಸ್ಥಳದಲ್ಲೇ ಅನೇಕ ಸಮಸ್ಯೆಗಳಿಗೆ ಪರಿಹಾರ ನೀಡುವುದಕ್ಕೆ ಶಾಸಕರು ಸ್ಪಂದಿಸುವುದು ಕಂಡುಬಂದಿತು.
ಅಂತ ಯಾವನದ್ರಲ್ಲಿ ನಾನು ಇನ್ವಾಲ್ವ್ ಆದ್ರೆ ನಮ್ಮ ಮೇಲೆ ಕ್ರಮ ತಗೊಳ್ಳಿ. ಅದೆಲ್ಲ
ಇನ್ನೂ ಟೈಮ್ ಇದೆ, ಮತ್ತೆ ಟೈಮ್ ಇದೆ ಇನ್ನು.
ನೋಡಪ್ಪ, ಪೇಪರ್ಸ್ ಎಲ್ಲ ಇಲ್ಲೇ ಕೂತ್ಕೊಂಡು ಡೀಟೇಲ್ಸ್ ಹುಡುಕ್ಬಿಟ್ಟು ನಾನು ಹೇಳಿ, ಇವ್ರ ಹತ್ರ ಮಾತಾಡ್ಬಿಟ್ಟು ಹೇಳಿ, ಒಂಚೂರು ಮಾತಾಡ್ಬಿಟ್ಟು ಹೇಳಪ್ಪ.
ಸರಿ, ಓಕೆ ಸರ್, ಚೆಕ್ ಮಾಡಿ.
ಲೈಸೆನ್ಸ್ ತಗೊಂಡಿದ್ದೀನಿ, ಲೈಸೆನ್ಸ್ ರಿನ್ಯೂವಲ್ ಮಾಡ್ಕೊಡ್ತಾ ಇಲ್ಲ ಅವರು.
ಯಾಕೆ ಲೈಸೆನ್ಸ್ ಯಾಕೆ ರಿನ್ಯೂವಲ್ ಯಾಕೆ ನಿನಗೆ?
ಇಲ್ಲ ಸರ್, ಇವ್ರ ಹತ್ರ ಬಂದಾಗ ಒಂದ್ಸಲಿ ಅವರ ಮೆಂಬರ್ಗಳೇ
ನಾನು
ಏನು ನಾನು ಹೇಳ್ತೀನಿ ಕೇಳಪ್ಪ, ಇಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ.
ಅಲ್ಲ, ಇವ್ರು ನನ್ನ ಹತ್ರ ಬಂದಿಲ್ಲ ಸರ್.
ಯಾರ ಹತ್ರ ನೀವು ನಾವು ಏನ್ ಗೊತ್ತಾ, ಸಾರ್ವಜನಿಕರಿಗೆ ಅನುಕೂಲ ಮಾಡೋಂಥ ಕೆಲಸ ಕಾನೂನು ರೀತಿಯಲ್ಲಿ ಹೆಂಗೆ ಮಾಡ್ಬೇಕು ಅಷ್ಟು ಮಾಡಿ, ಅರ್ಥ ಆಯ್ತಾ?
ಓಕೆ ಸರಿ,
ಇವರೇ ಟೇಕ್ ಚಾರ್ಜ್ ಆನ್ this. ಏನಮ್ಮ,
ಈ ಸಂದರ್ಭದಲ್ಲಿ ತಾಲೂಕು ತಹಸೀಲ್ದಾರ್ ಕಿರಣ್ ಜಿ ಗೌರಯ್ಯ, ವಿವಿಧ ಇಲಾಖೆಯ ಅಧಿಕಾರಿಗಳು, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಕೊಟ್ಟಿಲ್ಲ, ನಾವು ಟೆಂಡರೇ ಮಾಡಿಲ್ಲ ಸರ್.
ಯಾರು ಕೊಟ್ಟಿದ್ದೀರಾ?
ಅಲ್ಲಿ ಬಸವೇಶ್ವರ ಬಸವೇಶ್ವರ ಸಂಘ ಇದೆ, ಬಸವೇಶ್ವರ ದೇವಸ್ಥಾನ ಸಮಿತಿ.
ಅಲ್ಲಿ ಲೆಕ್ಕದಲ್ಲಿ ಶ್ರೀ ಅವರಿಂದ ನೀವು ಅವರಿಂದ ಮಾಡ್ಕೊಂಡಿರೋದಲ್ವಾ?
ಅವರು ಪ್ರತಿ ವರ್ಷ ಮಾಡ್ಕೊಳ್ಳೋದು, ಅವ್ರು ಅವ್ರು ಮಾಡಿದ್ದಾರೆ.
ಸರ್, ಆ್ಯಕ್ಚುಲಿ ಇದು ಸಿಕ್ಸ್ ಇಯರ್ಸ್ ಬ್ಯಾಕ್ ಮಾಡಿದ್ದಾರೆ.
ಆಯ್ತು, ಸಿಕ್ಸ್ ಇಯರ್ಸ್ ಅಲ್ಲ, ಒಂದು ನಿಮಿಷಪ್ಪ.
ಆ್ಯಕ್ಚುಲಿ ಅವ್ರಿಗೆ ಮಾಡೋಕ್ಕೆ ಪ್ರೊವಿಷನ್ ಇಲ್ಲ ಸರ್.
Date of issue is twenty twenty one June. Six years ಅಂತೂ ಆಗಿಲ್ಲ ಆಸ್ ಪರ್ this.
ಇಲ್ಲ, ಎಷ್ಟು ವರ್ಷ ಎಷ್ಟು ವರ್ಷಕ್ಕೆ ನಿಮಗೆ Tender ಆಗಿದೆ?
ಸರ್, ಐದು ವರ್ಷ
ಐದು ವರ್ಷಕ್ಕೇನೋ ಇವ್ರು ಮಾಡಿದ್ದಾರೆ.
ಅಲ್ಲ, ಐದು ವರ್ಷಕ್ಕೆ ಟೆಂಡರ್ ಮಾಡಿದ್ದಾರೆ. ಟೆಂಡರ್ ಮಾಡಿರೋದು ಯಾವಾಗ?
ಬಟ್ ಈ ಈ ವರ್ಷಕ್ಕೆ ಮುಗ್ದೋಗುತ್ತೆ ಸರ್ ಅವ್ರ ಟೆಂಡರ್.
ಈ ವರ್ಷಕ್ಕೆ ಇನ್ನೂ ಮುಗ್ದಿಲ್ಲ.
Okay
For all practical purposes is still under contractual ಅಲ್ವಾ?
okay ಓಕೆ.
ಈಗ ಈಗ ಅದಾದ.